ಮುಖ್ಯಮಂತ್ರಿಗಳ ಆಪ್ತ ವಲಯದಲ್ಲಿ ಇದ್ದರೂ ಸ್ವಾರ್ಥ ಲಾಭಕ್ಕಾಗಿ ರಾಜಕಾರಣ ಮಾಡುವ ನೇತಾರ ನಿಮ್ಮ ಶಾಸಕರಲ್ಲ. ಇವರು ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳ ಯಾದಿ ಹಿಡಿದು ಸಿಎಂ ಭೇಟಿ ಮಾಡುವ ಮತ್ತು ಅನುದಾನ ತಂದು ಕೆಲಸ ಮಾಡಿಸುವ ಹಠವಾದಿ ಜನಪ್ರತಿನಿಧಿಯಾಗಿದ್ದಾರೆ. ಇಂಥ ಹೃದಯವಂತ ಶಾಸಕರನ್ನ ಪಡೆದ ಇಂಡಿ ಜನರು ಧನ್ಯರು. ಶೀಘ್ರವೇ ಇವರಿಗೆ ಉನ್ನತ ಅಧಿಕಾರ ಒಲಿದು ಬರುವ ವಿಶ್ವಾಸವಿದೆ ಎಂದು ಕರ್ನಾಟಕ ಸರ್ಕಾರದ ಸಚಿವ ರಹೀಂ ಖಾನ್ ಹೇಳುತ್ತಿದ್ದಂತೆ ಶಾಸಕ ಯಶವಂತರಾಯಗೌಡ ಪಾಟೀಲರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಜಯಘೋಷ ಮೊಳಗಿಸಿದರು. ತಾಲೂಕು ಆಡಳಿತ, ನಗರಸಭೆ ಮತ್ತು ನಗರ ಯೋಜನಾ ಪ್ರಾಧಿಕಾರಿಗಳ ಆಶ್ರಯದಲ್ಲಿ ನಿರ್ಮಾಣವಾದ ನೂತನ ಇಂಡಿ ನಗರಸಭೆ ಮತ್ತು ನಗರಸಭೆ ಯೋಜನಾ ಪ್ರಾಧಿಕಾರ ಕಚೇರಿ ಉದ್ಘಾಟಿಸಿ ಸಚಿವರು ಮಂಗಳವಾರ ಮಾತನಾಡಿದರು. ರಾಜ್ಯದಲ್ಲಿ ಅನೇಕ ಪುರಸಭೆಗಳು 2 ದಶಕಗಳಿಂದ ಪ್ರಯತ್ನಿಸಿದರೂ ಸಾಧ್ಯವಾಗದ ನಗರಸಭೆಯ ಸ್ಥಾನಮಾನ ಇವತ್ತು ಶಾಸಕರ ನಿರಂತರ ಪ್ರಯತ್ನದಿಂದಾಗಿ ಇಂಡಿ ಪಡೆದುಕೊಂಡಿದೆ. ಇನ್ನು ನಗರಸಭೆಯ ಪರಿಮಿತಿಯಂತೆ ಇಂಡಿಗೆ 50 ಕೋಟಿ ಅನುದಾನ ಲಭ್ಯವಾಗಲಿದೆ. ಆಸ್ತಿ ತೆರಿಗೆ ಸಂಗ್ರಹವಾದ ನಿಧಿ ಇನ್ಮುಂದೆ ಇಲ್ಲಿಯ ನಗರದ ಮೂಲಸೌಕರ್ಯ ಅಭಿವೃದ್ಧಿ ಹಾಗೂ ನಗರದ ಸುಸ್ಥಿತಿಯ ಕೆಲಸ ಕಾರ್ಯಗಳಿಗೆ ನೇರವಾಗಿ ಲಭ್ಯವಾಗಲಿದೆ. ಇದರಿಂದ ಇಂಡಿ ಪಟ್ಟಣದ ಊರೊಳಗಿನ ರಸ್ತೆಗಳು, ಸಾರ್ವಜನಿಕ ಉದ್ಯಾನಗಳ ನಿರ್ಮಾಣ ಕೆಲಸಗಳಿಗೆ ಅನುಕೂಲ ತರಲಿದೆ ಎಂದು ಸಚಿವರು ಹೇಳಿದರು. ಇಂಡಿ ಮಹಾರಾಷ್ಟ್ರಕ್ಕೆ ಅಂಟಿಕೊಂಡಿರುವ ಒಂದು ಬದಿಯ ಕರ್ನಾಟಕದ ಕಡೆಯ ತಾಲೂಕು ಕೇಂದ್ರ. ಹಾಗಿದ್ರೂ ಸರ್ಕಾರ ಈ ಪರಿಪ್ರಮಾಣದ ಅನುದಾನ ನೀಡಿದ್ರೆ ಇದರ ಹಿಂದೆ ಶಾಸಕರ ಪರಿಶ್ರಮ ಮತ್ತು ಅಭಿವೃದ್ಧಿಯ ಬಗ್ಗೆ ಅವರಿಗಿರುವ ಕಾಳಜಿ, ಕಳಕಳಿ ಎಂದು ಹೇಳುವುದನ್ನ ಸಚಿವರು ಮರೆಯಲಿಲ್ಲ. ಸಾರ್ವಜನಿಕ ಆಸ್ತಿ ಡಿಜಿಟಲೀಕರಣ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಈ ಖಾತೆ ಅಭಿಯಾನ ಶುರು ಮಾಡಿದೆ. ಇದರ ಸದುಪಯೋಗ ಮಾಡಿಕೊಳ್ಳಲು ಜನರಿಗೆ ಸಚಿವರು ಮನವರಿಕೆ ಮಾಡಿಕೊಟ್ರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಯಶವಂತರಾಯಗೌಡ ಪಾಟೀಲ್ ಮಾತನಾಡಿ, ಇಂದು ಇಂಡಿಪಟ್ಟಣ ನಗರಸಭೆಯ ಶ್ರೇಣಿಗೆ ಉನ್ನತೀಕರಣಗೊಂಡಿದೆ. ಅದರ ಜೊತೆಗೆ ಇಲ್ಲಿಯ ಕ್ರೀಡಾಂಗಣಕ್ಕೆ ಅಂಬೇಡ್ಕರರ ಹೆಸರು ನಾಮಕರಣ ಮಾಡಲಾಗಿದೆ. ಇಂಡಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಭವನಕ್ಕೆ 50 ಲಕ್ಷ ಮತ್ತು ನಗರದಲ್ಲಿ ನೂತನ ಡಿಜಿಟಲ್ ಗ್ರಂಥಾಲಯಕ್ಕೆ 50 ಲಕ್ಷ ರೂಪಾಯಿ ಮೊತ್ತದ ಕಾಮಗಾರಿಗೆ ಮಂತ್ರಿಗಳು ಶಂಕುಸ್ಥಾಪನೆ ಮಾಡಿದ್ದಾರೆ. ಇದು ಕ್ಷೇತ್ರದ ಜನರ ಜೀವನ ಮಟ್ಟ ಹಾಗೂ ಜ್ಞಾನಕ್ಕೆ ತಿಳುವಳಿಕೆ ತುಂಬುವ ಕೆಲಸಗಳಾಗಿವೆ. ತಾಲೂಕಿನಲ್ಲಿ ಇಂದಿನಿಂದ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ಕೂಡ ಆರಂಭಿಸಲಾಗಿದೆ. ಪಟ್ಟಣದ ರಸ್ತೆಗಳಿಗೆ 10 ಕೋಟಿ ಹಣ ಮಂಜೂರಾಗಿದೆ. ನಬಾರ್ಡ್ ಯೋಜನೆಯಲ್ಲಿ ಜಿಟಿಟಿಸಿ ಕಾಲೇಜ್ ಪ್ರಾರಂಭ ಮಾಡಲಾಗುತ್ತಿದೆ. ಒಟ್ಟಾರೆ ಅಭಿವೃದ್ಧಿಯ ಎಲ್ಲಾ ವಲಯಗಳಲ್ಲೂ ತಾನು ಪ್ರತಿನಿಧಿಸುವ ಇಂಡಿ ಕ್ಷೇತ್ರದಲ್ಲಿ ಪ್ರಗತಿಪರ ಕೆಲಸಗಳನ್ನ ಮಾಡಲಾಗುತ್ತಿದೆ ಎಂದರು. ಇಂಡಿ ಪುರಸಭೆಗೆ ಈ ಹಿಂದೆ ಸದಸ್ಯರಾಗಿದ್ದ ಮತ್ತು ಈಗ ನೆರೆಯ ನಾಗಠಾಣ ಕ್ಷೇತ್ರದ ಶಾಸಕ ವಿಠಲ ಕಟದೊಂಡ ಮಾತನಾಡಿ ಇಂಡಿ ಜನರಿಗೆ ಕೃತಜ್ಞತೆ ಸಲ್ಲಿಸಿದರು. ಯಶವಂತರಾಯಗೌಡರ ಎಲ್ಲಾ ಅಭಿವೃದ್ಧಿ ಕೆಲಸಗಳಿಗೆ ತಾವು ಸಹಕರಿಸುವುದಾಗಿ ಪ್ರಕಟಿಸಿದರು.
ಇಂಡಿ ನಗರದ ಅತ್ಯಂತ ಬಹು ವರ್ಷಗಳಿಂದ ಒಂದು ಕನಸಾಗಿತ್ತು. ನಮ್ಮನ್ನ ನಮ್ಮ ನಗರ ಪುರಸಭೆಯಿಂದ ನಗರಸಭೆ ಆಗಬೇಕು ಅಂತಕ್ಕಂಥ ಸದಾಶಯ ಈ ಭಾಗದ ಜನರ ಬಹಳ ವರ್ಷಗಳೇನು ಕನಸಾಗಿತ್ತು, ಅದು ನನಸಾದಂತ ದಿವಸ ಇವತ್ತು. ಅದ್ರ ಜೊತೆಗೆ ನಗರ ಅಭಿವೃದ್ಧಿ ಪ್ರಾಧಿಕಾರ ಹಾಗೆ ಈ ದೇಶಕ್ಕೆ ಸಂವಿಧಾನವನ್ನ ನೀಡುವ ಮುಖಾಂತರ ಸಮಾನತೆಯ ಸಂದೇಶವನ್ನು ಸಾರಿ ಒಂದು ಯಶಸ್ವಿ ಪ್ರಜಾಪ್ರಭುತ್ವ ರಾಷ್ಟ್ರ ನಿರ್ಮಾಣ ಮಾಡುವಲ್ಲಿ ಅಚ್ಚಳಿಯದ ಗುರುತನ್ನ ಬಿಟ್ಟು ಹೋಗಿರ್ತಕ್ಕಂಥ ಈ ದೇಶ ಕಂಡ ಪ್ರತಿಮ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಂಡಿ ನಗರದಲ್ಲಿ ಸೂರ್ಯ ಚಂದ್ರ ಇರುವವರಿಗೆ ಅವರ ಹೆಸರನ್ನ ನೆನಪಿಡ್ತಕ್ಕಂಥ ಒಂದು ಕಾರ್ಯವನ್ನ ಈ ನಗರದ ನಾವು ನೀವೆಲ್ಲರೂ ಕೂಡಿ ಇವತ್ತು ಅವ್ರನ್ನ ಸ್ಮರಿಸ್ತಕ್ಕಂಥ ಕಾರ್ಯವನ್ನ ಮಾಡಿದೀವಿ. ಈ ತಾಲೂಕಿನ ಕ್ರೀಡಾಂಗಣಕ್ಕೆ ಅವರ ಹೆಸರನ್ನ ಇಡಬೇಕಂತಕ್ಕಂಥ ಆಶಯ ಬಹಳ ವರ್ಷಗಳಿಂದ ಇಲ್ಲಿತ್ತು, ಅದು ಇವತ್ತು ನನಸಾಗಿದೆ. ಹಾಗೆ ಈ ಭಾಗ ಸಾಹಿತ್ಯಿಕ ಬೀಡು ಇದು. ಈ ಭಾಗದ ಹಲಸಂಗಿ ಗೆಳೆಯರ ಬಳಗ, ಮಧುರ ಚೆನ್ನರ್ಇರ್ಬೋದು, ಸಿಂಪಿ ಲಿಂಗಣ್ಣವ್ರು ಇರ್ಬೋದು, ಶ್ರೀರಂಗ ಇರ್ಬೋದು, ದಾವುಲ್ ಸಾಬ್ರ ಇರ್ಬೋದು, ಆ ಎಲ್ಲ ಸಾಹಿತಿಗಳನ್ನ ಸ್ಮರಿಸೋಗೋಸ್ಕರ ಒಂದು ಇಲ್ಲಿಯ ಸಾಹಿತಿ, ಅನೇಕ ಸಾಹಿತಿಗಳ ಆಶಯದಾಗಿತ್ತು. ನಮ್ಮಲ್ಲಿ ಒಂದು ಸಾಹಿತ್ಯ ಭವನ, ಕನ್ನಡ ಭವನ ಆಗಲಿ ಅಂತ ಹೇಳಿ, ಅದು ಸಹಿತ ಇವತ್ತು 1 ಕೋಟಿ ರೂಪಾಯಿದಲ್ಲಿ ಕನ್ನಡ ಸಾಹಿತ್ಯ ಭವನಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ.
Subrahmanya Sangama, Vishwaplus TV, Indi.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.